ಎಲ್ಲರಿಗೂ ನಮಸ್ಕಾರ. Welcome to HOSHIKA Kannada ವ್ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಸಾಂಪ್ರದಾಯಿಕವಾದ ಒತ್ತ ಶಾವಿಗೆ ಅಥವಾ ಅಕ್ಕಿ ಶಾವಿಗೆ ಅಂತಾರಲ್ಲ, ಅದನ್ನು ಮಾಡ್ತಾಯಿದ್ದೀನಿ. ತುಂಬ ಸುಲಭವಾಗಿ ಮಾಡುವಂತಹ ಅಕ್ಕಿ ಶಾವಿಗೆ, ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಒಂದು ಬಾಣಲಿಗೆ ಒಂದು ಲೋಟ ಶೇಂಗಾ ಬೀಜ, ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಶೇಂಗಾ ಬೀಜ ಚೆನ್ನಾಗಿ ರೋಸ್ಟ್ ಆದರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಆಗ್ತಾ ಬಂದಿದೆ ಶೇಂಗಾ ಬೀಜ ಕೂಡ. ಇದ್ರ ಜೊತೆಗೆ ನಾನು ಬಿಳಿ ಎಳ್ಳು ಹಾಕೋತಿದ್ದೀನಿ ಒಂದು ಬಟ್ಲಷ್ಟು. ಅದು ಕೂಡ ಫ್ರೈ ಮಾಡಿಕೊಂಡ್ರೆ, ಆದರೆ ಬಿಸಿ ಇರೋದ್ರಿಂದ ಬೇಗನೆ ಕೂಡ ಫ್ರೈ ಆಗುತ್ತೆ. ಇದು ತಣ್ಣಗಾಗಿದೆ, ಮಿಕ್ಸಿಗೆ ಹಾಕೊಳ್ಳೋಣ. ಏಲಕ್ಕಿ ಕೂಡ ಹಾಕೊಂಡು ನುಣ್ಣಗೆ ರುಬ್ಕೋತಿದ್ದೀನಿ. ಇದು ಪೌಡರ್ ರೆಡಿಯಾಗಿದೆ, ಶೇಂಗಾ ಬೀಜದ ಪೌಡರ್. ಕಾಯಿ ಹಾಲು ಮಾಡ್ಕೊಳ್ಳೋಣ. ಬೆಲ್ಲ ಕರಗ್ಸೋಕೆ ಇಟ್ಕೊಂಡಿದ್ದೀನಿ. ಬೆಲ್ಲದಲ್ಲಿ ಕಸ ಇರುತ್ತೆ ಅಂತ ಕರಗಿಸ್ಬಿಟ್ಟು ಸೋಸ್ಕೊಳ್ಳೋಣ ಬೆಲ್ಲನ. ಈಗ ಸೋಸ್ಕೊತಿದ್ದೀನಿ ಬೇರೆ ಪಾತ್ರೆಗೆ. ನೋಡಿ ಎಷ್ಟು ಕಸ ಇರುತ್ತೆ ಬೆಲ್ಲದಲ್ಲಿ. ತೆಂಗಿನಕಾಯಿ ರುಬ್ಕೊಳ್ಳೋಣ. ತೆಂಗಿನಕಾಯಿ, ಗೋಡಂಬಿ, ಏಲಕ್ಕಿ, ಗಸಗಸೆ 1 ಟೇಬಲ್ ಸ್ಪೂನ್. ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ಕಾಯಿ ನುಣ್ಣಗೆ ರುಬ್ಕೊಂಡಿದ್ದಾಗಿದೆ. ಬೆಲ್ಲದ ಜೊತೆ ಜೊತೆಗೆ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಒಂದು ಕುದಿ ಕುದಿಸ್ಕೊಳ್ಳೋಣ. ಒಂದು ಕುದಿ ಕುದ್ರೆ ಸಾಕು, ಕಾಯಲ್ಲಿ ರೆಡಿಯಾಗಿರುತ್ತೆ. ಕುದೀತಾ ಇದೆ ಇದು. ನೋಡಿ, ಕಾಯಲ್ಲೂ ಕೂಡ ರೆಡಿ ಆಯ್ತು. ಈಗ ಈಗ ಒತ್ತ ಶಾವಿಗೆ ಇದು ಶಾವಿಗೆ ಮಾಡ್ಕೊಳ್ಳೋಣ. ಒಂದು ಪ್ಯಾನಿಗೆ ನೀರು ಹಾಕೋತಿದ್ದೀನಿ. 3 ಲೋಟ ಹಾಕ್ಕೊಂಡಿದ್ದೀನಿ ನಾನು ನೀರು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ತುಪ್ಪ, ಗಂಟಾಗಬಾರ್ದು ಅಂತ ತುಪ್ಪ ಹಾಕೋತಿದ್ದೀವಿ. ಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಉದುರಿಸ್ಕೊಳ್ಳೋಣ. ಇದನ್ನು ಕೈ ಆಡಿಸ್ಕೊಳ್ಳೋಣ. ಮುಚ್ಚಿಡೋಣ ಇದನ್ನು, ಒಂದು ಕುದಿ ಕುದಿ ಬರಲಿ. ಈಗ ನೋಡಿ ಕುದೀತಾ ಇದೆ. ಅಕ್ಕಿ ಹಿಟ್ಟು ಹಾಕೊಳ್ಳೋಣ. 3 ಲೋಟ ಅಕ್ಕಿ ನೀರಿಗೆ 3 ಬಟ್ಲು, 2, 3 ಬಟ್ಲು ಹಾಕ್ಕೊಂಡಿದ್ದೀನಿ. ಇದು ಕುದೀಲಿ, ಒಂದು 10 ನಿಮಿಷ ಕುದ್ರೆ ಸಾಕು. ಕುದ್ದಿದೆ, ಇದನ್ನು ಕೂಡಿಸ್ಕೊಳ್ಳೋಣ. ಇವಾಗ ಗಂಟಿಲ್ಲದೆ ರೀತಿ ಕೂಡಿಸ್ಕೊಳ್ಳೋಣ. ನೋಡಿ, ಕೂಡಿಸ್ಕೊಂಡಿದ್ದಾಗಿದೆ. ಹಿಟ್ಟು ಹದವಾಗಿ ರೆಡಿಯಾಗಿದೆ ಒತ್ತು ಶಾವಿಗೆಗೆ. ಸ್ವಲ್ಪ ನಾದ್ಕೊಳ್ಳೋಣ, ಒತ್ತಕ್ಕೆ ಈಸಿ ಆಗಬೇಕಲ್ಲ. ಅಕ್ಕಿ ಹಿಟ್ಟು ರೆಡಿಯಾಗಿದೆ. ನೀವು ಹಬೆಲಿ ಬೇಯಿಸಿ ಬೇಕಾದ್ರೆ ಆಮೇಲೆ ಒತ್ಕೋಬೋದು. ನಾನು ಡೈರೆಕ್ಟ್ ಒತ್ತಿಬಿಟ್ಟು ಹಬೆಲಿ ಬೇಯಿಸ್ಕೊತಿದ್ದೀನಿ. ಈ ಥರನೂ ಮಾಡೋದ್ರಿಂದ ಬಿಡಿ ಬಿಡಿಯಾಗಿರುತ್ತೆ ಶಾವಿಗೆ ಕೂಡ, ಮುದ್ದೆ ಮುದ್ದೆ ಆಗಲ್ಲ, ಒಂದಕ್ಕೊಂದು ಅಂಟ್ಕೊಳ್ಳೋದು ಇಲ್ಲ. ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿ ಯಾವ ರೀತಿ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು ಹಬೆಲಿ, ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ.
ನೋಡಿ, ಬಿಸಿ ಬಿಸಿಯಾದ ಒತ್ತ ಶಾವಿಗೆ ರೆಡಿಯಾಗಿದೆ. ಕಾಯಲ್ಲೂ ರೆಡಿಯಾಗಿದೆ. ಇನ್ನು ತಿನ್ನೋದೊಂದೇ ಬಾಕಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಬಿಡಿ ಬಿಡಿಯಾಗಿರುತ್ತೆ ಶಾವಿಗೆ ಕೂಡ. ರೆಡಿಯಾಗಿದೆ ನೋಡಿ ಒತ್ತ ಶಾವಿಗೆ. ಕಾಯಲ್ಲಿ ಜೊತೆ ಶೇಂಗಾ ಪೌಡ್ರ್ ಜೊತೆ ತಿಂತಾಯಿದ್ರೆ ಸೂಪರಾಗಿರುತ್ತೆ. ನಿಮಗೆ ಯಾರ್ಯಾರಿಗೆ ಒತ್ತ ಶಾವಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching the video.